ಹಾಕೋ वो गाड़ी में लोग है ना।
ಸಾಲಿ ಹೋಗು, ಸಾಲಿ ಹೋಗು, ಸಾಲಿ ಹೋಗು. ನಡೀತಾರ ನೋಡಿ, ಸಾಲಿ ಹೋಗಿ ಆಯ್ತು ಹಾಕೋದ್ರ ಕಾರ್ನಾಗ ಅವ್ರು ಹೋಗ. ಈಗ ನೋಡ್ರಿ, ಆ ಕಡೆ ಮಾತಾಡ.
ಸರಿ.
ಗಾಡಿ ಏ ಗಾಡಿ ಬನ್ನಿ, ನೀವು ಹೋರಿ ಮೊದ್ಲು. ಹೆಂಗ್ ಮಾಡ್ರಿ, ಹೋಗ್ ನಡ್ರಿ.
ಬರ್ರಿ ಬರ್ರಿ.
ನೀನ್ ಅಲ್ಲಿ ಉದ್ರಿದ ಅಲ್ಲ, ನಾ ಏನಂದಿ, ಬಾರಪ್ಪ ರೊಕ್ಕ ಬರ್ತಾವ ಗಂಗಮ್ಮನಕತ್ತ ಬಾರ ಕೊಡಿ ಎರಡು ಮಕ್ಳು ಬೇಕನ್ನ ರೊಕ್ಕ ಬರ್ತಾವ ಮನಾರ.
ನೀರಿನ ಪ್ರಾಬ್ಲಮ್ ಸರ್ ನಮಗ. ನೀರಿಂದು ಇಂತಲ್ಲಿ ಎರಡು ಕಿಲೋಮೀಟರ್ ನಾವು ನದಿಗೆ ಬರಬೇಕು. ನದಿಲಿದ್ದ ಇಂಥ ನೀರು ಒಯ್ಬೇಕು. ಇವು ನೀರು ಕುಡಿದ್ರೆ ಜುಲಾಬ ಆಗ್ತದ, ಮಕ್ಕಳಿಗೆ ಸರ್ದಿ ಬರ್ತದ. ನೀರು ತುಂಬಿಟ್ರೆ ತಳಕ ಒಂಡ್ ಕುಂತಾರ ಕುಂತಿರ್ತದ ಎಟನ ಎಟನ, ಅದು ಮತ್ತೆ ಮರುದಿನ ಚೆಲ್ಲಬೇಕು. ಇಂಥ ನೀರು ಒಯ್ದು ನಾವು ಕೆಲ್ಸಕ್ಕೆ ಬಂದು ಕೆಲಸ ಮಾಡ್ಕೊಂಡು ಹೋಗಿ, ಯಾವಾಗ ನೀರು ತಂದು ನಾವು ಕೆಲಸ ಮಾಡ್ಕೊಂಡು ಯಾವಾಗ ಕೆಲ್ಸಕ್ಕೆ ಹೋಗಿ ಮಕ್ಕಳಿಗೆ ಸ್ಕೂಲ್ಗೆ ಹೋಗೋ ಮಕ್ಳಿಗೆ ನಾವು ಯಾವಾಗ ರೆಡಿ ಮಾಡಿ ಕಳಿಸ್ಬೇಕು. ಹತ್ತು ಗಂಟೆಗೆ ಸ್ಕೂಲ್ ಸ್ಕೂಲ್ಗೆ ಹೋಗ್ತಾವ ಮಕ್ಕಳು.
ಹ್ಞೂ.
ಎರಡು ಕಿಲೋಮೀಟರ್ ನಾವು ಯಾವಾಗ ದಾರಿ ನಡಿಬೇಕು. ಇಲ್ಲದು ನೀರಿಂದು ದೊಡ್ಡ ಪ್ರಾಬ್ಲಮ್. ಮನೆಗೊಂದು ನಳ ಅಷ್ಟೇ ಹಾಕ್ಯಾರ, ಮನೆಗೊಂದು ನಳ ಹೇಳಿ ಹೆಸ್ರಿಗೆ ಹಾಕ್ಯಾರ. ವಾರದಾಗ ಒಂದು ಸಾರಿ ಬಿಡ್ತಾರ ನೀರು, ತಿಂಗಳದಾಗ ಮೂರ್ ಸಾರಿ ನೀರ್ ಬಿಡ್ತಾರ.
ಹ್ಞೂ.
ಆಮೇಲೆ ನದಿ ನೀರೇ ತರ್ಬೇಕು ನಾವ್. ಎಟ್ಟತ್ತಿತ್ತು ಹೆಚ್ಚಿಗೆ ಬರ್ತಾವ್ರಿ, ಬರ್ತಾನೆ ಇರ್ತಾವ ನೀರು.
ನದಿಗೆ ಹೆಚ್ಚಿಗೆ ಹೊಂಟಾವು.
ಮೊಸಳೆ ಗಂಜದ ಅಂತಂದ್ರ ಮತ್ತೆ ನೀರ್ ಇಲ್ಕ ಏನ್ ನಡೀತದ ಕೆಲಸ ನಮ್ಗ?
ಹ್ಞೂ.
ನೀರ್ ಹೆಂಗ್ ಮೊಸಳೆ ಬಂದ್ರು ಒಯ್ಬೇಕ್ರಿ, ಬರ್ಲಕ್ಕೂ ಒಯ್ಬೇಕು ನಾವ್ ನೀರು.
ಈಗ
ಎಂ ಪಿ ಎಮ್ ಎಲ್ ಮತ್ತೆ ಅವ್ರ ಎಂ ಪಿ ಎಮ್ ಎಲ್ ಬಡವ್ರದೇ ಎಂ ಪಿ ಎಮ್ ಎಲ್.
ಹ್ಞೂ.
ಈಗ ನಾವು ಅವ್ರ ಆರಾಮ ನಮ್ದಂತ ಪರಿಸ್ಥಿತಿ ನೋಡ್ತಾರ ಅವ್ರು.
ಹ್ಞೂ.
ಅವ್ರ ಆರಾಮ ಕುಂತಿರ್ತಾರ ಚಂದ ನೋಡ್ಕೊಂತ, ಟಿವಿ ನೋಡ್ಕೊಂತ ಇರ್ತಾರ. ನಮ್ಮದೇನ್ ನೋಡ್ತಾರ ಪರಿಸ್ಥಿತಿ? ಹೊಂಡ ನೀರ್ ಕುಡಿಯೋದು, ಹೊಂಡ ನೀರ್ ಕುಡ್ದು ಹುಡುಗರಿಗೆ ಸಂಡಾಸ, ನಮಗ್ ಸಂಡಾಸ ಆಗ್ತದ.
ಹ್ಞೂ. ಹ್ಞೂ.
ಹೋಗಿ ಹೇಳ್ಬೇಕ್ರಿ, ಯಾರಿಗ್ ಹೇಳ್ಬೇಕು?
ಸರಿ.
ನಮ್ ಕೈಯಾಗ ಸಿಗ್ತಾರ ಅವ್ರು ಹೇಳಕ?
ಇಲ್ಲ.
ಹೇಳ್ಬೇಕ್ರಿ, ಎಲ್ಲ ಪ್ರಾಬ್ಲಮ್ ಹಿಂಗಾದ, ಹಿಂಗ ಬಡವರಿಗೆ ನೀರಿನ ತಿಪ್ಪಲ ಅದ. ಮ ಇದೇ ರೀ ನೀರಿಂದ ತಿಪ್ಪಲ ಅದ ನಮಗ ಪರಿಸ್ಥಿತಿ ಅದ ನೀರಿಂದು.
ಹ್ಞೂ.
ಮಕ್ಕಳಿಗೆ ಸ್ಕೂಲಿಗೆ ತೊಂದ್ರೆ ಕೊಡ್ತದ ಹೋಗೋದಕ್ಕ ತಂದು. ಒಂದಿನ ಮೈ ತೊಕೋತಿ, ಒಂದಿನ ತೊಕ್ಕದಿಲ್ಲ. ಮಕ್ಳಿಗೆ ಒಂದಿನ ತೊಳಿತೀವಿ, ಒಂದಿನ ತೊಳೆಯಲ್ಲ.
ನೀರು ಕೊಡ್ಬೇಕು.
ನೀರ್ ಕೊಡಬೇಕು.